ಸುಖಮೇವ ಮೇ ಸ್ಯಾತ್ ದುಃಖಂ ಮನಾಗಪಿ ಮಾ ಭೂತ್. ಪ್ರತಿನಿತ್ಯ ಸುಖ ಸಂತೋಷಗಳೇ ಇರಲಿ, ಕಷ್ಟ ದುಃಖಗಳೆಂದೂ ಬರದಿರಲಿ. ಇದು ನಮ್ಮ ನಿಮ್ಮೆಲ್ಲರ ಬದುಕಿನ ಆಶೆ. ಅದು ಇಲ್ಲಿ ಮಾತ್ರ ಅಲ್ಲ, ಈ ದೇಹವನ್ನು ಬಿಟ್ಟ ಬಳಿಕವೂ ಕೂಡ ಆ ಸ್ಥಿತಿ ನಮಗೆ ಬೇಕು. ಅದನ್ನೇ ಮೋಕ್ಷ ಅಂತ ಕರೆದಿದ್ದಾರೆ. ಅದಾಗಬೇಕು ಅಂತಿದ್ರೆ ನಾವು ಬಯಸಿದರೆ ಬರೋದಿಲ್ಲ, ಕರೆದರೆ ಬಾರದು ಅಂತ ದಾಸರು ಹಾಡಿದಂತೆ ಭಗವಂತ ಯಸ್ಯ ಪ್ರಸಾದಾತ್ ಪರಮಾರ್ಥಿ ರೂಪಾದಸ್ಮಾತ್ ಸಂಸಾರಾತ್ ಮುಚ್ಯತೆ ನಾಪರೇಣ, ಬೇರೆ ದಾರಿಯೇ ಇಲ್ಲ, ಭಗವಂತ ಅನುಗ್ರಹ ಒಂದೇ ದಾರಿ. ತನ್ ಯಥಾ ಯಥಾ ಉಪಾಸತೆ ತಥೈವ ಭವತಿ. ಭಗವಂತನನ್ನು ಆ ರೀತಿ ಉಪಾಸನೆ ಮಾಡೋಣ, ಅವನು ಯಾವ ರೀತಿ ಇದ್ದಾನೆ ಆ ರೀತಿ ಉಪಾಸನೆ ಮಾಡೋಣ, ಉಪಾಸನೆಗೆ ಅನುಗುಣವಾದ ಫಲವನ್ನು ನಮಗೆ ಕೊಡ್ತಾನೆ. ಭಗವಂತನಲ್ಲಿ ಅವನು ನಾರಾಯಣಂ ನಿಖಿಲ ಪೂರ್ಣ ಗುಣೈಕ ದೇಹಂ ನಿರ್ದೋಷಂ, ಯಾವ ಒಂದು ದೇಶ ದೋಷದ ಲವಲೇಶಕ್ಕೂ ಅವನಲ್ಲಿ ಎಡೆ ಇಲ್ಲ. ಅವನ ಹಾಗೆ ನಾವು ಉಪಾಸನೆ ಮಾಡಿದೆವು ಅಂತಂದರೆ ನಮ್ಮಲ್ಲಿರುವ ದೋಷಗಳನ್ನು ಕೂಡ ಭಗವಂತ ದೂರ ಮಾಡ್ತಾನೆ. ಭಗವಂತ ಅನಂತ ಕಲ್ಯಾಣ ಗುಣಪರಿಪೂರ್ಣ, ಹಾಗೆ ಅಂತ ನಾವು ಅವನನ್ನು ಉಪಾಸನೆ ಮಾಡಿದ್ದರಿಂದಾಗಿ ನಮ್ಮನ್ನು ಕೂಡ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಗುಣಪರಿಪೂರ್ಣನಾಗಿ ಮಾಡ್ತಾನೆ. ದೋಷದಿಂದಾಗಿ ದುಃಖ ಬಂದಿತ್ತು, ಆ ದುಃಖ ಎಲ್ಲ ಹೊರಟು ಹೋಯಿತು. ಅನಂತ ಕಲ್ಯಾಣ ಗುಣಪರಿಪೂರ್ಣ ಅಂತ ಉಪಾಸನೆ ಮಾಡಿದ್ದರಿಂದಾಗಿ ಅದಕ್ಕನುಗುಣವಾಗಿರುವ ಜ್ಞಾನಾನಂದಾದಿ ಸಕಲ ಗುಣಗಳನ್ನು ಕೂಡ ನಮ್ಮಲ್ಲಿ ತುಂಬಿಸ್ತಾನೆ. ಅದರಿಂದಲೇ ಸುಖ ಸಂತೋಷ. ಭಗವಂತನ ಹಾಗೆ ಉಪಾಸನೆ ಮಾಡಬೇಕು ಅಂತಿದ್ದರೆ ಅಂತಹ ದೃಢ ನಿಶ್ಚಯ ಅದು ಮೊದಲು ಬೇಕು. ಅದನ್ನು ತರಲಿಕ್ಕೆ ಶಾಸ್ತ್ರಗಳೆಲ್ಲ ಹೊರಟದ್ದೇ ಅದಕ್ಕೋಸ್ಕರ. ಅದುಃಖಮಿತರತ್ ಸರ್ವಂ ಜೀವಾಯೇವತು ದುಃಖಿನಃ ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷ ಪ್ರವರ್ತತೆ. ಭಗವಂತ ಅಂಥ ಸ್ವರೂಪವನ್ನು, ಅಂತಹ ಸ್ವರೂಪದಲ್ಲಿರುವ ಭಗವಂತನ ತಿಳಿಸಿಕೊಡೋದಕ್ಕೋಸ್ಕರ ಎಲ್ಲ ಶಾಸ್ತ್ರಗಳು ಹೊರಟಿದ್ದಾವೆ. ಆದರೆ ನಾವು ಶಾಸ್ತ್ರಕ್ಕೆ ಇಳಿದೆವು ಅಂತಂದರೆ, ವೇದಾಧ್ಯಯನಕ್ಕೆ ಇಳಿದೆವು ಅಂತಂದರೆ, ಅದು ನಮ್ಮ ಮತಿದೋಷದಿಂದಾಗಿ ಅಲ್ಲಸಲ್ಲದ ವಿಚಾರಗಳೇ ಅಲ್ಲಿ ನಮಗೆ ಕಾಣಲಿಕ್ಕೆ ಶುರುವಾಗ್ತವೆ. ಅದು ನಮ್ಮ ತೋರಿಕೆಗೆ ಮಾತ್ರ ಇರುವಂಥದ್ದು, ವಾಸ್ತವದಲ್ಲಿ ಅಲ್ಲಿ ಇಲ್ಲ ಅನ್ನೋದನ್ನು ದೃಢಪಡಿಸುವಂತಹ ಗ್ರಂಥವೇ ವೇದವ್ಯಾಸದೇವರು ಕೊಟ್ಟಿರತಕ್ಕಂತಹ ಬ್ರಹ್ಮಸೂತ್ರಗಳು, ಅದನ್ನು ಅರ್ಥೈಸಿಕೊಳ್ಳಿ ಕೊಟ್ಟಿರತಕ್ಕಂತಹ ಶ್ರೀಮದ್ ಆಚಾರ್ಯರ ಅನುಖ್ಯಾ ಅನುವ್ಯಾಖ್ಯಾನದಂತಹ ಗ್ರಂಥಗಳು, ಅದರ ಅರ್ಥವನ್ನು ಬಿಡಿಸಿ ಬಿಡಿಸಿ ತೋರಿಸಿದಂತಹ ಶ್ರೀಮನ್ ನ್ಯಾಯಸುಧಾ. ಆ ಅಧ್ಯಯನ ಅದು ಎಲ್ಲರಿಗೂ ಕೂಡ ಅದರ ಫಲ ಸಿಗುವಂತೆ ಭಗವಂತ ಅನುಗ್ರಹಿಸಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಸುಖ ಅಲ್ಲಿ ಮಾತ್ರ ಅಲ್ಲ, ಇಲ್ಲೂ ಬೇಕು.
ಇಲ್ಲೂ ನಾವು ಅದನ್ನೇ ನಾವು ಇವತ್ತು ಆಶಿಸ್ತಾ ಇರೋದು, ರಾಮರಾಜ್ಯ ರಾಮರಾಜ್ಯ ಅಂತ ಹೇಳಿಕೊಂಡು. ಅದಾಗಬೇಕು ಅಂತಿದ್ದರೆ ಪ್ರತಿಯೊಬ್ಬರೂ ರಾಮರಾಗಬೇಕು. ಆವತ್ತು ಒಬ್ಬ ರಾಮ ರಾಜನಾದ, ರಾಮರಾಜ್ಯದ ನಿರ್ಮಾಣ ಸುಲಭ ಆಯಿತು. ಇವತ್ತು ಪ್ರಜಾರಾಜ್ಯದ ಕಾಲದಲ್ಲಿ ರಾಮರಾಜ್ಯ ನಿರ್ಮಾಣ ಆಗಬೇಕು ಅಂತಾದರೆ ಪ್ರಜೆಗಳೆಲ್ಲ ರಾಮರಾಗಬೇಕಾಗತ್ತೆ. ಅದು ಹೇಗೆ? ರಾಮನ ಗುಣಗಳನ್ನು ನಾವು ಮೈಗೂಡಿಸಿಕೊಂಡೆವು ಅಂತಂದರೆ, ರಾಮನನ್ನು ನಮ್ಮೊಳಗೆ ಆವಾಹಿಸಿಕೊಂಡೆವು ಅಂತಂದರೆ ಆವಾಗ ನಮ್ಮಿಂದಲೂ ರಾಮರಾಜ್ಯದ ನಿರ್ಮಾಣ ಸಾಧ್ಯ.